Hallelujah, praise Lord. ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಮ್ಮೆಲ್ಲ ಸಹೋದರ ಸಹೋದರಿನ ವಂದಿಸ್ತೇವೆ. ನೀವೇನು ನಮ್ಮ ಚಾನಲನ್ನು ಮೊದಲನೇ ಬಾರಿಗೆ ವೀಕ್ಷಿಸುತ್ತಿರುವುದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಪ್ರಾರ್ಥನಾ ಮನವಿಗಳನ್ನು ನಮಗೆ ಕಮೆಂಟ್ ಮೂಲಕವಾಗಿ ತಿಳಿಸಬಹುದಾಗಿದೆ. ನಿಮಗೆ ಕೌನ್ಸಿಲಿಂಗ್ ಬೇಕಾದಲ್ಲಿ ಕೆಳಗೆ ಕೊಟ್ಟಿರುವಂಥ ವಾಟ್ಸಪ್ ನಂಬರನ್ನು ಸಂಪರ್ಕಿಸಬಹುದು. ಪ್ರತಿದಿನ 7:30ರಿಂದ 8:30ವರೆಗೂ ನಿಮಗಾಗಿ ಪ್ರಾರ್ಥಿಸಲಿಕ್ಕೋಸ್ಕರವಾಗಿಯೇ ಗೂಗಲ್ ಮೀಟ್ನಲ್ಲಿ ಒಂದು ಕೂಟವಿರ್ತದೆ. ಅಲ್ಲಿ ನೀವು ಜಾಯಿನ್ ಆಗುವುದಾದರೆ ನಿಮಗಾಗಿ ನಾವು ಪ್ರಾರ್ಥನೆ ಮಾಡ್ತೇವೆ. ಅದಕ್ಕೆ ನೀವು ಭಾಗವಹಿಸಲು ಕೆಳಗೆ ಕೊಟ್ಟಿರುವಂತಹ ಗ್ರೂಪ್ಗಳಿಗೆ ಸಂಪರ್ಕಿಸಬಹುದು. ಪ್ರತಿದಿನ ಮುಂಜಾನೆ ಸಮಯದಲ್ಲಿ ಕರ್ತನ ವಾಕ್ಯವನ್ನು ಕೇಳಬೇಕಾದಲ್ಲಿ ವರ್ಡ್ ಆಫ್ ಟ್ರೂತ್ ಎಂಬ ಯೂಟ್ಯೂಬ್ ಚಾನಲ್ ಮೂಲಕವಾಗಿ ಪ್ರತಿದಿನ ಮುಂಜಾನೆ ಸಮಯದಲ್ಲಿ ನೀವು ವಾಕ್ಯಗಳನ್ನು ಕೇಳಬಹುದು. ಕರ್ತನು ನಿಮ್ಮನ್ನು ಆಶೀರ್ವದಿಸಲಿ. ಇಂದಿನ ನಮ್ಮ ಸಂದೇಶ ಭಾಗ ಯಾವುದಾಗಿದೆ ಅಂದರೆ, ದೇವರ ಸರ್ವಾಯುಧಗಳ ಕುರಿತಾಗಿರುವಂತಹ ರಹಸ್ಯವನ್ನು ನಾವಿವತ್ತು ತಿಳಿದುಕೊಳ್ಳೋಣ. ಹೇಗೆ ನಮ್ಮ ಜೀವಿತದಲ್ಲಿ ಈ ಸರ್ವಾಯುಧಗಳನ್ನು ನಾವು ಧರಿಸಿಕೊಳ್ಳಬೇಕು, ಪ್ರತಿದಿನ ನಮ್ಮ ಜೀವಿತದಲ್ಲಿ ಈ ಸರ್ವಾಯುಧಗಳನ್ನ ಹೇಗೆ ಧರಿಸಿಕೊಳ್ಳಬೇಕು, ಹೇಗೆ ಈ ಸರ್ವಾಯುಧಗಳು ನಮ್ಮ ಜೀವಿತದಲ್ಲಿ ಪ್ರತಿದಿನ ನಮಗಿರುವಂಥ ಯುದ್ಧದಲ್ಲಿ ನಮ್ಮಲ್ಲಿ ಕಾರ್ಯ ಮಾಡ್ತದೆ ಎಂದು ನಾವು ಪ್ರತಿಯೊಂದರ ಕುರಿತಾಗಿರುವಂತಹ ರಹಸ್ಯವನ್ನ ಧ್ಯಾನಿಸಲಿದ್ದೇವೆ. ಸಂದೇಶವನ್ನು ಪ್ರಾರಂಭಿಸೋದಕ್ಕಿಂತ ಮುಂಚೆ ಒಂದು ಚಿಕ್ಕ ಪ್ರಾರ್ಥನೆಯನ್ನ ಮಾಡಿಕೊಳ್ಳೋಣ. ಪರಿಶುದ್ಧನಾಗಿರುವ ದೇವರೇ, ನಿಮ್ಮ ನಾಮಕ್ಕೆ ಸ್ತುತಿ ಸ್ತೋತ್ರ ಉಂಟಾಗಲಿ. ಕೊಟ್ಟಂತಹ ಸುಂದರವಾದ ಸಮಯಕ್ಕಾಗಿ ಸ್ತೋತ್ರ ಸಲ್ಲಿಸ್ತೇವೆ. ವಿಶೇಷವಾಗಿ ಸಂದೇಶವನ್ನ ಹೇಳುವಾಗ, ಮಾತನಾಡುವಾಗ, ಮಾತನಾಡುವುದು ನಾನಲ್ಲ, ನನ್ನ ಸ್ವಂತ ಬುದ್ಧಿ ಜ್ಞಾನದಿಂದಲ್ಲ, ಪರಿಶುದ್ಧಾತ್ಮನೇ ನೀವು ಮಾತನಾಡಿ ಒಬ್ಬೊಬ್ಬರ ಹೃದಯದಲ್ಲಿ ಕಾರ್ಯ ಮಾಡಬೇಕಾಗಿ ಪ್ರಾರ್ಥಿಸ್ತೇವೆ. ಮರೆಮಾಚಿ ನೀವು ಪ್ರಕಟವಾಗಬೇಕಾಗಿ ಎಲ್ಲ ನಿಮ್ಮ ಕರದಲ್ಲಿ ಒಪ್ಪಿಸಿಕೊಡುತ್ತಾ ಯೇಸುವಿನ ನಾಮದಲ್ಲಿ ಬೇಡಿಕೊಳ್ತೇನೆ ತಂದೆಯೇ, ಆಮೇನ್, ಆಮೇನ್. ಮೊದಲನೇದಾಗಿ ನಾವು ವಾಕ್ಯವನ್ನು ಓದಿಕೊಳ್ಳೋಣ. ಎಫೆಸದವರಿಗೆ ಬರೆದ ಪತ್ರಿಕೆ 6ನೇ ಅಧ್ಯಾಯ 10ನೇ ವಚನದಿಂದ 18ನೇ ವಚನದವರೆಗೂ ಇಲ್ಲಿ ದೇವರ ಸರ್ವಾಯುಧಗಳ ಕುರಿತಾಗಿ ಬರೆಯಲ್ಪಟ್ಟಿರುವುದನ್ನು ನೋಡ್ತೇವೆ. ಅಪೊಸ್ತಲನಾದ ಪೌಲನು ಎಫೆಸ ಸಭೆಗೆ ಬರಿತಾ ಇರುವಂಥದ್ದು ಕಾರ್ಯ ಏನಂದ್ರೆ, ಕ್ರೈಸ್ತರು ನಡೆಸುವಂತಹ ಯುದ್ಧದಲ್ಲಿ ದೇವರು ಕೊಡುವಂತಹ ಸರ್ವಾಯುಧಗಳು ಅವಶ್ಯವಾಗಿದೆ. ಆ ಸರ್ವಾಯುಧಗಳ ರಹಸ್ಯವನ್ನ ನಾವಿವತ್ತು ಧ್ಯಾನಿಸಲಿದ್ದೇವೆ. ಪ್ರತಿನಿತ್ಯ ನಮ್ಮ ಜೀವಿತದಲ್ಲಿ ಅನೇಕ ಯುದ್ಧಗಳನ್ನ ನಾವು ಹಾದು ಹೋಗ್ತಾ ಇರ್ತೇವೆ. ಕೆಲವೊಮ್ಮೆ ಆ ಯುದ್ಧಗಳು ನಮ್ಮ ಕಣ್ಣಿಗೆ ಕಾಣಿಸ್ಲಿಕ್ಕೆ ಸಾಧ್ಯವಾಗದೇ ಇರಬಹುದು, ನಾವು ಅದನ್ನ ಗ್ರಹಿಸ್ಲಿಕ್ಕೆ ನೋಡ್ಲಿಕ್ಕೆ ಸಾಧ್ಯವಾಗದೇ ಇರಬಹುದು. ಆದರೆ ನಮ್ಮ ಜೀವಿತದಲ್ಲಿ ಈ ಆತ್ಮೀಕ ರಂಗದಲ್ಲಿ ಯಾವಾಗಲೂ ಯುದ್ಧ ಇರುವಂಥದ್ದನ್ನ ನಾವು ನೋಡಬಹುದಾಗಿದೆ. ಪ್ರತಿದಿನವೂ ಈ ಯುದ್ಧವು, ಈ ಆತ್ಮಿಕ ಯುದ್ಧವು ನಮ್ಮ ಜೀವಿತದಲ್ಲಿ ಇರುವಂಥದ್ದಾಗಿದೆ. ಆದರೆ ನಾವು ನೆನೆಸಿಕೊಳ್ಳಬಹುದು, ಇಂದು ನಾವು ಚೆನ್ನಾಗಿದ್ದೇವೆ, ನಾವು ದೃಢವಾಗಿದ್ದೇವೆ, ಆದರೆ ಸೈತಾನನು ಯಾವಾಗಲೂ ನಮ್ಮಿಂದ ಯುದ್ಧ ಮಾಡುವ ಆತನಾಗಿದ್ದಾನೆ. ನಾವು ಮನುಷ್ಯರು ನಮಗೆ ಶತ್ರುಗಳಾದರೆ ಸ್ವಲ್ಪ ಸಮಯ ನಮ್ಮ ಬಗ್ಗೆ ಆಲೋಚನೆ ಮಾಡದೇ ಇದ್ರೂ ಇರ್ತಾರೆ. ಆದರೆ ಸೈತಾನನು ಆಗಲ್ಲ, ಎಡಬಿಡದೆ ಯಾವಾಗಲೂ ನಮ್ಮ ವಿರುದ್ಧವಾಗಿ ಯುದ್ಧವನ್ನ ಪ್ರಯತ್ನಿಸುವ ಆತನಾಗಿದ್ದಾನೆ. ಅದಕ್ಕೆ ಪೌಲನು, ಅಪೊಸ್ತಲನಾದ ಪೌಲನು ಎಫೆಸದವರಿಗೆ ಬರೆದ ಪತ್ರಿಕೆ 6ನೇ ಅಧ್ಯಾಯದಲ್ಲಿ ನಮಗೊಂದು ಕ್ರೂಷಿಯಲ್ ವಾರ್ನಿಂಗ್ ಅನ್ನ ಕೊಡುವ ಆತನಾಗಿದ್ದಾನೆ. ನಾವು ಈ ಯುದ್ಧಕ್ಕೆ ಸಿದ್ಧರಾಗಿರಬೇಕು. ಯಾವ ಯುದ್ಧ ಅಂದರೆ ಸೈತಾನು ನಮ್ಮ ವಿರುದ್ಧವಾಗಿ ಮಾಡುವಂಥ ಯುದ್ಧಕ್ಕೆ ಸಿದ್ಧವಾಗಿರಬೇಕು. ಅನೇಕ ಸಮಯದಲ್ಲಿ ನಮ್ಮ ಜೀವಿತದಲ್ಲಿ ಬರುವಂಥ ಯುದ್ಧಗಳನ್ನು ನಾವು ನೆನೆಸಿಕೊಳ್ತೇವೆ. ಮನುಷ್ಯನು ಮಾಡ್ತಾ ಇದ್ದಾನೆ, ನಮ್ಮ ಹೆಂಡತಿಯ ಮೂಲಕೋ, ಗಂಡನ ಮೂಲಕೋ, ಮಕ್ಕಳ ಮೂಲಕವೋ ನಮ್ಮ ಜೀವಿತದಲ್ಲಿ ಬರ್ತಾ ಇರುವಂಥ ಕಾರ್ಯಗಳು ಮನುಷ್ಯರು ಮಾಡ್ತಾ ಇದ್ದಾರೆ ಎಂದು ಅನೇಕ ಸಮಯದಲ್ಲಿ ಮನುಷ್ಯರನ್ನು ನಾವು ದ್ವೇಷಿಸ್ತೇವೆ. ಆದರೆ ದೇವರ ವಾಕ್ಯ ನಮಗೆ ಹೇಳ್ತದೆ, ಈ ಯುದ್ಧ ಎಂಬುವಂಥದ್ದು ನಮಗೆ ಮನುಷ್ಯ ಮಾತ್ರದವರ ಸಂಗಡ ಇರುವುದಲ್ಲ, ಬದಲಾಗಿ ಎಫೆಸದವರಿಗೆ ಬರೆದ ಪತ್ರಿಕೆ 6ನೇ ಅಧ್ಯಾಯ 12ನೇ ವಚನ, ನಾವು ಹೋರಾಡುವುದು ಮನುಷ್ಯ ಮಾತ್ರದವರ ಸಂಗಡವಲ್ಲ, ರಾಜ್ಯತ್ವಗಳ ಮೇಲೆಯೂ ಅಧಿಕಾರಿಗಳ ಮೇಲೆಯೂ ಈ ಅಂಧಕಾರದ ಲೋಕಾಧಿಪತಿಗಳ ಮೇಲೆಯೂ ಆಕಾಶ ಮಂಡಲದಲ್ಲಿರುವ ದುರಾತ್ಮಗಳ ಸೇನೆಗಳ ಮೇಲೆಯೂ ನಾವು ಹೋರಾಡುವವರಾಗಿದ್ದೇವೆ. ಆದುದರಿಂದ ಕಠಿಣ ಯುದ್ಧವು ನಡೆಯುವ ದಿವಸದಲ್ಲಿ ವೈರಿಯನ್ನು ಎದುರಿಸುವುದಕ್ಕೆ ಮಾಡಬೇಕಾದದ್ದೆಲ್ಲವನ್ನ ಮಾಡಿ ಜಯಶಾಲಿಗಳಾಗಿ ನಿಲ್ಲುವುದಕ್ಕೆ ಶಕ್ತರಾಗುವಂತೆ ದೇವರು ದಯಪಾಲಿಸುವ ಸರ್ವಾಯುಧಗಳನ್ನು ತೆಗೆದುಕೊಳ್ಳಿರಿ. ನೋಡಿ, ದೇವರು ದಯಪಾಲಿಸುವಂತ ಸರ್ವಾಯುಧಗಳ ಕುರಿತಾಗಿ ಪೌಲನು ನಮಗೆ ಗಂಭೀರವಾಗಿ ತಿಳಿಸ್ತಾ ಇದ್ದಾನೆ. ನಮಗೊಂದು ಯುದ್ಧ ಇದೆ, ನಾವು ಆ ಯುದ್ಧಕ್ಕೆ ಸಿದ್ಧರಾಗಬೇಕು. ಈ ಯುದ್ಧವು ನಮ್ಮ ಜ್ಞಾನದಿಂದಾಗಲಿ, ಸಾಮರ್ಥ್ಯದಿಂದಾಗಲಿ, ಶಕ್ತಿಯಿಂದಾಗಲಿ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಬದಲಾಗಿ ದೇವರು ಕೊಡುವಂತಹ ಸರ್ವಾಯುಧಗಳನ್ನು ನಾವು ಧರಿಸಿಕೊಂಡು ಪ್ರತಿದಿನವೂ ನಾವು ಯುದ್ಧ ಮಾಡುವವರಾಗಿರಬೇಕು. ಹಾಗಾದರೆ ನಾವು ನೋಡೋಣ ಯಾವುದೆಲ್ಲ ಆ ದೇವರು ಕೊಡುವಂತಹ ಆಯುಧಗಳನ್ನು ನಾವು ಧ್ಯಾನಿಸೋಣ. ಕೆಲವೊಮ್ಮೆ ನಾವು ಸ್ಪಿರಿಚುವಲ್ ಆಗಿ, ನಮ್ಮ ಆತ್ಮಿಕವಾಗಿ ಕೆಲವೊಂದು ಯುದ್ಧಗಳು ನಮ್ಮ ಜೀವಿತದಲ್ಲಿ ಬರುವಾಗ ನಮಗೆ ಗೊತ್ತಿರೋದಿಲ್ಲ, ಯಾಕೆ ನಾನು ಇಷ್ಟೊಂದು ಬಲಹೀನನಾಗಿದ್ದೇನೆ, ಯಾಕೆ ನಾನು ಇಷ್ಟೊಂದು ಸೋತು ಹೋಗಿದ್ದೇನೆ, ಯಾಕೆ ನನ್ನ ಜೀವಿತದಲ್ಲಿ ಬರೀ ಸೋಲು ಎಂಬ ಒಂದು ಡಿಸ್ಕರೇಜ್ಮೆಂಟ್ ಎಂದು ಹೇಳುವುದಾದರೆ ನಿರುತ್ಸಾಹ ನಮ್ಮಲ್ಲಿ ತುಂಬಿರ್ತದೆ. ಯಾಕೆ ನನ್ನ ಜೀವಿತದಲ್ಲಿ ಯಾವ ಕಾರ್ಯಗಳು ಸರಿಯಾಗಿ ನಡೀತಾ ಇಲ್ಲ ಎಂದು ನಾವು ಅನೇಕ ಸಮಯದಲ್ಲಿ ನಮ್ಮ ಆಲೋಚನೆಗಳಲ್ಲಾಗಿರಬಹುದು, ನಮ್ಮ ಜೀವಿತದಲ್ಲಾಗಿರಬಹುದು, ನಾವು ಕಷ್ಟಕ್ಕೆ ಒಳಗಾಗಿರ್ತೇವೆ. ಆದರೆ ಇದನ್ನು ಜಯಿಸಲು ಒಂದೇ ಮಾರ್ಗ, ಒಂದೇ ಟೂಲ್ ಎಂದು ಹೇಳುವುದಾದರೆ ದೇವರು ಕೊಡುವಂಥ ಸರ್ವಾಯುಧಗಳಾಗಿದೆ. ಅನೇಕ ಬಾರಿ ನಮ್ಮ ಜೀವಿತದಲ್ಲಿ, ನಮ್ಮ ಆಲೋಚನೆಯಲ್ಲಿ ನಮಗೆ ಅನೇಕ ಯುದ್ಧಗಳು ನಡೀತಾ ಇರ್ತದೆ. ನಮ್ಮ ಆಲೋಚನೆಯಲ್ಲಿಯೇ ನಾವು ಅನೇಕ ಸಮಯದಲ್ಲಿ ಬಿದ್ದು ಹೋಗಿರ್ತೇವೆ, ಸೋತು ಹೋಗಿರ್ತೇವೆ, ಬಳಲಿ ಹೋಗಿರ್ತೇವೆ. ಆದರೆ ಇದನ್ನು ನಾವು ಜಯಿಸಬೇಕೆಂದರೆ ದೇವರು ಕೊಡುವ ಸರ್ವಾಯುಧಗಳು ಬಹಳ ಬಹಳ ಅವಶ್ಯವಾಗಿದೆ. ಈ ಸರ್ವಾಯುಧಗಳಲ್ಲಿ ಒಂದೊಂದಾಗಿ ನಾವು ನೋಡುವುದಾದರೆ ಎಫೆಸದವರಿಗೆ ಬರೆದ ಪತ್ರಿಕೆ 6ನೇ ಅಧ್ಯಾಯ 14ನೇ ವಚನದಲ್ಲಿ ಮೊದಲನೇದಾಗಿ ಬರೆದಿರುವ ಆಯುಧ ಯಾವುದಂದ್ರೆ ಸತ್ಯವೆಂಬ ನಡುಕಟ್ಟಾಗಿದೆ. The belt of truth. ಸತ್ಯವೆಂಬ ನಡುಕಟ್ಟನ್ನ ಕುರಿತಾಗಿ ನಾವು ನೋಡುವುದಾದರೆ, ಈ ನಡುಕಟ್ಟನ್ನ ನಾವು ಯಾಕೆ ಕಟ್ಟುತ್ತೇವೆಂದ್ರೆ, ನಡುಕಟ್ಟನ್ನ ನಾವು ಕಟ್ಟುವಾಗ ಅದು ಪ್ರತಿಯೊಂದನ್ನ ಸರಿಯಾಗಿ ತನ್ನ ಜಾಗದಲ್ಲಿ ಕೂರಿಸುವಂಥದ್ದಾಗಿದೆ. ಅಂದ್ರೆ it's holds everything properly. ಈಗ ಬೆಲ್ಟ್ ಹಾಕುವುದು ಯಾಕೆ ಅಂದ್ರೆ ಸರಿಯಾಗಿ ಎಲ್ಲವುದನ್ನ ಕೂರ್ಲಿ ಎಂದು. ಆ ಬೆಲ್ಟ್ ಇಲ್ಲ ಅಂದ್ರೆ ನಾವು ಧರಿಸುವಂಥ ವಸ್ತ್ರವು ಎಲ್ಲವೂ ಕೂಡ ಅದು ಹಳಕಾಗಿ ಹೋಗ್ತದೆ. ಅದೇ ರೀತಿಯಾಗಿ ಸತ್ಯ ಎನ್ನುವಂಥದ್ದು ಎಲ್ಲವನ್ನ ಹಿಡಿದಿಟ್ಟುಕೊಳ್ಳುವಂಥದ್ದಾಗಿದೆ. ಪ್ರತಿಯೊಂದನ್ನ ಹಿಡಿದಿಟ್ಟುಕೊಳ್ಳುವಂಥದ್ದೇ ಸತ್ಯವಾಗಿದೆ. ಸತ್ಯವೆಂಬುದು ನಮ್ಮಲ್ಲಿ ಇರಬೇಕು. ಯಾಕೆಂದರೆ ನಾವು ಜೀವಿಸ್ತಾ ಇರುವಂಥ ಈ ಲೋಕ ಪೂರ್ತಿಯಾಗಿ ಸುಳ್ಳಿನಿಂದ ತುಂಬಿದೆ. ಹಾಗೆ ಅರ್ಧಂಬರ್ಧ ಸತ್ಯದಿಂದ ತುಂಬಿರುವಂಥ ಈ ಲೋಕದಲ್ಲಿ ಬರೀ ನಾವು ಒಂದು ಸತ್ಯವನ್ನ ಮಾತ್ರ ನೋಡಬಹುದಾಗಿದೆ. ಆ ಸತ್ಯ ಯಾವುದಂದ್ರೆ ದೇವರ ವಾಕ್ಯವಾಗಿದೆ. ಅದಕ್ಕೆ ಯೇಸು ಸ್ವಾಮಿ ಯೋಹಾನನು ಬರೆದ ಸುವಾರ್ತೆ 14ನೇ ಅಧ್ಯಾಯ 6ನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ. ಯೇಸು ಅವನಿಗೆ, ನಾನೇ ಮಾರ್ಗವೂ ಸತ್ಯವೂ ಜೀವವೂ ಆಗಿದ್ದೇನೆ. ಯೇಸು ಸ್ವಾಮಿ ಹೇಳ್ತಾ ಇದ್ದಾರೆ, ನಾನು ಮಾತ್ರ ಈ ಸುಳ್ಳಾದ ಲೋಕದಲ್ಲಿ ಮಾರ್ಗವೂ ಸತ್ಯವೂ ಜೀವವೂ ಆಗಿದ್ದೇನೆ. ಹಾಗಾದ್ರೆ ಯೇಸು ಸ್ವಾಮಿ ಮಾತ್ರ, ಯೇಸುವಿನಲ್ಲಿ ಮಾತ್ರ ಸತ್ಯವೆಂಬುದು ಇದೆ. ನಾವು ನೋಡ್ತೇವೆ, ಆದಿಯಲ್ಲಿ ವಾಕ್ಯವಿತ್ತು, ಆ ವಾಕ್ಯವು ದೇವರ ಬಳಿಯಲ್ಲಿತ್ತು, ಆ ವಾಕ್ಯವೇ ದೇವರಾಗಿತ್ತು. ವಾಕ್ಯವೆಂಬ ಆತನು ನರಾವತಾರವನ್ನು ಎತ್ತಿ ನಮ್ಮ ಮಧ್ಯದಲ್ಲಿ ವಾಸ ಮಾಡಿದನು. ಈ ಸುಳ್ಳಾದ ಲೋಕದಲ್ಲಿ ದೇವರ ವಾಕ್ಯವೆಂಬ ಸತ್ಯವನ್ನ ನಾವು ಕಟ್ಟಿಕೊಂಡಿರುವವರಾಗಿರಬೇಕು. ಈ ಸತ್ಯವೆಂಬ ನಡುಕಟ್ಟು ನಮ್ಮಲ್ಲಿ ಕಟ್ಟಿಕೊಂಡಿರುವಾಗ ಮಾತ್ರವೇ ಸೈತಾನನಿಂದ ಬರುವಂತ ಸುಳ್ಳಿನಿಂದ ನಾವು ತಪ್ಪಿಸಿಕೊಳ್ಳಿಕ್ಕೆ, ಜಯಿಸಲಿಕ್ಕೆ ಸಾಧ್ಯವಾಗ್ತದೆ. ಯಾವಾಗ ನಮ್ಮಲ್ಲಿ ಈ ಸತ್ಯವೆಂಬ ನಡುಕಟ್ಟು ಇರ್ತದೋ ಯಾವುದು ಕೂಡ ನಮ್ಮನ್ನ ಅಲುಗಾಡಿಸ್ಲಿಕ್ಕೆ ಸಾಧ್ಯವಿಲ್ಲ. ಯಾಕೆಂದರೆ ಸೈತಾನನು ಇಂದು ಅನೇಕ ಯವನಸ್ಥರನ್ನ, ಅನೇಕ ಜನರನ್ನ ಸುಳ್ಳಿನಿಂದಲೇ ಯಾಮಾರಿಸ್ತಾ ಇದ್ದಾನೆ. ನಾವು ವಾಕ್ಯದಲ್ಲಿ ನೋಡುವಾಗ ಸುಳ್ಳಿಗೆ ಮೂಲ ಪಿತನು, ಸುಳ್ಳಿನ ತಂದೆಯು ಸೈತಾನನಾಗಿದ್ದಾನೆ. ಇಂದು ನೋಡಿ, ಅನೇಕ ಜನರು ಸುಳ್ಳಿಗೆ ಬಿದ್ದು ತಮ್ಮ ಜೀವಿತವನ್ನ, ತಮ್ಮ ಆತ್ಮವನ್ನ, ಶರೀರವನ್ನ, ಪ್ರಾಣವನ್ನ ಕೂಡ ನಷ್ಟಪಡಿಸಿಕೊಳ್ತಾ ಇದ್ದಾರೆ. ದೇವರ ಸೃಷ್ಟಿಗೆ ವಿರುದ್ಧವಾಗಿ, ದೇವರು ಮಾಡಿದ ನಿಯಮಕ್ಕೆ ವಿರುದ್ಧವಾಗಿ ಸುಳ್ಳನ್ನ ತಂದು ಯವನಸ್ಥರನ್ನ, ಸಹೋದರ ಸಹೋದರಿಯರನ್ನ, ಕುಟುಂಬಗಳನ್ನ ಇಂದು ಸುಳ್ಳಲ್ಲಿ ಬೀಳಿಸಿ ಅವರ ಜೀವಿತಗಳನ್ನ ನಷ್ಟಪಡಿಸುವುದು ಮಾತ್ರ ಅಲ್ಲ, ನಾಶಪಡಿಸ್ತಾ ಇದ್ದಾನೆ. ಆದರೆ ದೇವರ ಮಕ್ಕಳಾಗಿರುವ ನಮಗೆ ಆ ನಾಶನದಲ್ಲಿ, ಆ ಸುಳ್ಳಲ್ಲಿ ನಾವು ಬೀಳಬಾರದೆಂದರೆ ದೇವರು ಕೊಡುವಂತಹ ಸರ್ವಾಯುಧವನ್ನ ನಾವು ಧರಿಸಿಕೊಳ್ಳಬೇಕು. ಅದುವೇ ಸತ್ಯವೆಂಬ ನಡುಕಟ್ಟನ್ನ ಕಟ್ಟಿಕೊಂಡಾಗ ಯಾವುದು ಕೂಡ ನಮ್ಮನ್ನು ಅಲುಗಾಡಿಸ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದ್ರೆ ಈ ಸತ್ಯವೆಂಬುದು ನಮ್ಮಲ್ಲಿ ಇರುವಾಗ ನಾವು ಸುಳ್ಳಿಗೆ ಎಂದಿಗೂ ಕೂಡ ಮನಸ್ಸನ್ನ ಕೊಡ್ಲಿಕ್ಕೆ ಸಾಧ್ಯವಿಲ್ಲ. ಹಾಗೆ ನಾವು ಎರಡನೇದಾಗಿ ನೋಡುವುದಾದರೆ 14ನೇ ವಚನದಲ್ಲಿ ನೀತಿ ಎಂಬ ವಜ್ರ ಕವಚವನ್ನ ಧರಿಸಿಕೊಳ್ಳಿರಿ. Breastplate of righteousness, breastplate ಎಂದು ನಾವು ಇಂಗ್ಲಿಷ್ನಲ್ಲಿ ಕರಿತೇವೆ. ಇದು ಏನನ್ನ ಸೂಚಿಸುವಂಥದ್ದಾಗಿದೆ ಅಂದರೆ ಸಮಾಧಾನ ಮತ್ತು ನಮ್ಮ ಹೃದಯವನ್ನ ಕಾಪಾಡುವಂಥದ್ದಾಗಿದೆ. Peace and protects our heart. ನಮ್ಮ ಹೃದಯವನ್ನ, ನಮ್ಮ ಹೃದಯದ ಸಮಾಧಾನವನ್ನ, ನಮ್ಮ ಹೃದಯವನ್ನು ಸಂರಕ್ಷಿಸುವಂಥದ್ದೇ ಈ ನೀತಿ ಎಂಬ ವಜ್ರ ಕವಚವಾಗಿದೆ. ಈ ವಜ್ರ ಕವಚ ಇರುವಾಗ ನಾವೆಂದಿಗೂ ಕೂಡ ಸೈತಾನನಿಂದ ಬರುವಂತಹ ಅಟ್ಯಾಕ್ಗಳಾಗಿರ್ಬೋದು, ಸೈತಾನನಿಂದ ಬರುವಂತಹ ಬಾಣಗಳನ್ನು ತಪ್ಪಿಸಿಕೊಳ್ಳಿಕ್ಕೆ ಸಾಧ್ಯವಾಗ್ತದೆ. ನೀವು ಯುದ್ಧಗಳನ್ನು ಮಾಡುವಾಗ ನೀವು ನೋಡಿರಬಹುದು, ಪೌರಾಣಿಕವಾದಂತಹ ನಾಟಕಗಳಲ್ಲಿ ಆಗಿರಬಹುದು, ಅವರು ಬಾಣಗಳನ್ನು ಎಸಿತಾ ಇದ್ರು. ಬಾಣಗಳನ್ನು ಎಸೆಯುವಾಗ ಮುಂದೆ ಇರುವಂತಹ ವ್ಯಕ್ತಿಗೆ ಆ ಬಾಣಗಳು ತಾಕದೇ ಇರಲಿಕ್ಕೋಸ್ಕರವಾಗಿ ಯುದ್ಧಗಳನ್ನ ಮಾಡುವ ಸಮಯದಲ್ಲಿ ವಜ್ರ ಕವಚಗಳನ್ನ ಧರಿಸಿಕೊಳ್ತಾ ಇದ್ರು. ಸೈತಾನನಿಗೂ ಕೂಡ ನಮ್ಮ ವಿರುದ್ಧವಾಗಿ, ನಮ್ಮ ಹೃದಯಕ್ಕೆ ವಿರುದ್ಧವಾಗಿ ಅನೇಕ ಬಾಣಗಳನ್ನ, ಗುರುತಿನ ವಿರುದ್ಧವಾಗಿ, ನಮ್ಮ ಐಡೆಂಟಿಟಿಯ ವಿರುದ್ಧವಾಗಿ ಅನೇಕ ಬಾಣಗಳನ್ನ ಎಸೆಯುವ ಆತನಾಗಿದ್ದಾನೆ. ಸಮ್ಟೈಮ್ಸ್ ನಮ್ಮ ಜೀವಿತದಲ್ಲಿ ಆತನು ಮಾಡುವ ಕಾರ್ಯಗಳೇನೆಂದರೆ ನಮ್ಮ ಹೃದಯದಲ್ಲಿ ಅನೇಕ ಆಲೋಚನೆಗಳನ್ನು ಹುಟ್ಟುಹಾಕುವ ಆತನಾಗಿದ್ದಾನೆ. ನೀನು ಯಾವುದಕ್ಕೂ ಬಾರದವನು, ನೀನು ಯೋಗ್ಯತೆ ಇಲ್ಲದವನು, ನೀನು ದೇವರ ಪ್ರೀತಿಗೆ ಅರ್ಹನಲ್ಲ, ನಿನ್ನ ಇಂದಿನ ಜೀವಿತ ನೋಡು, ನಿನ್ನ ಜೀವಿತದಲ್ಲಿ ನೀನು ಮಾಡಿದ ಕಾರ್ಯಗಳನ್ನು ನೋಡು, ದೇವರು ನಿನ್ನನ್ನು ಪ್ರೀತಿಸ್ತಾ ಇದ್ದಾರೆ, ಆದರೆ ದೇವರ ಪ್ರೀತಿಗೆ ನೀನು ಯೋಗ್ಯನಲ್ಲ ಎಂಬ ಸುಳ್ಳನ್ನು, ಈ ರೀತಿಯಾದ ಬಾಣಗಳನ್ನು ನಮ್ಮ ಹೃದಯಕ್ಕೆ ತರುವಾಗ ನಮ್ಮ ಜೀವಿತದಲ್ಲಿ ನೀತಿ ಎಂಬ ವಜ್ರ ಕವಚವನ್ನು ನಾವು ಧರಿಸಿಕೊಂಡಿರುವುದಾದರೆ ಆ ಬಾಣಗಳು ನಮ್ಮ ಹೃದಯಕ್ಕೆ ತಾಗದಂತೆ ಈ ವಜ್ರ ಕವಚವು ಬಾಣಗಳನ್ನು ಅಲ್ಲಿಯೇ ಮುರಿದು ಹಾಕುವಂಥದ್ದಾಗಿದೆ. ಜೀವಿತದಲ್ಲಿ ನೀತಿ ಎಂಬ ವಜ್ರ ಕವಚವನ್ನು ನಾವು ಧರಿಸಿಕೊಳ್ಳುವಾಗ ನಾವು ನಮ್ಮ ಸ್ವಂತಹ ನೀತಿಯ ಮೇಲೆ ನಾವು ಆತುಕೊಳ್ಳದೆ ಯೇಸುಕ್ರಿಸ್ತನ ನೀತಿಯ ಮೇಲೆ ನಾವು ಆತುಕೊಳ್ಳುವವರಾಗಿದ್ದೇವೆ. ಯಾಕೆಂದರೆ ಯೇಸುಕ್ರಿಸ್ತನ ನೀತಿಯು ನಮ್ಮನ್ನ ಸಕಲ ಪಾಪಗಳಿಂದ ಬಿಡುಗಡೆ ಮಾಡಿ ನಮ್ಮನ್ನ ಕವರ್ ಮಾಡುವಂಥದ್ದಾಗಿದೆ. ಅದಕ್ಕೆ ರೋಮಾಪುರದವರಿಗೆ ಬರೆದ ಪತ್ರಿಕೆ 8ನೇ ಅಧ್ಯಾಯ 1ನೇ ವಚನವು ನಮಗೆ ನೆನಪಿಸುವುದೇನೆಂದರೆ, ಶತ್ರುವು ನಮ್ಮ ವಿರುದ್ಧವಾಗಿ ಮಾಡುವ ಎಲ್ಲ ಆಪಾದನೆಗಳಿಗೆ ಈ ವಾಕ್ಯವು ನಮಗೆ ಉತ್ತರ ಕೊಡುವಂಥದ್ದಾಗಿದೆ. ಶತ್ರು ನಮಗೆ ಆಪಾದನೆಗಳನ್ನು ಮಾಡ್ತಾ ಇರ್ತಾನೆ. ಅವನ ಕುರಿತಾಗಿ ನೋಡುವುದಾದ್ರೆ ಅವನು ದೂರುಗಾರನಾಗಿದ್ದಾನೆ. ನಮ್ಮ ಹೃದಯದಲ್ಲಿ ಬೇಡವಾದ ಆಲೋಚನೆಗಳನ್ನು ಹುಟ್ಟಿಸಿ ಚಿಕ್ಕ ಪುಟ್ಟ ತಪ್ಪುಗಳು ಅಥವಾ ನಮಗೆ ತಿಳಿದೋ ತಿಳಿಯದೆ ನಾವು ಪಾಪಗಳನ್ನು ಮಾಡುವಾಗ ನಮ್ಮಲ್ಲಿ ಈ ಭಾವನೆಗಳನ್ನು ಉಂಟು ಮಾಡಿ ದೇವರಿಂದ ದೂರ ಮಾಡಿ ದೇವರ ಪ್ರಸನ್ನತೆಯಿಂದ ದೂರ ತೆಗೆಸಿಕೊಂಡು ಹೋಗಿ ನಮ್ಮನ್ನು ಆತ್ಮಿಕವಾಗಿಯೂ ನಮ್ಮನ್ನು ಎಲ್ಲ ವಿಧದಲ್ಲಿಯೂ ಸೋಲಿಸಲಿಕ್ಕೆ ಶತ್ರುವು ನಮ್ಮನ್ನು ಯಾವಾಗಲೂ ಬಾಣಗಳನ್ನು ಹೂಡುವ ಆತನಾಗಿದ್ದಾನೆ. ಆದರೆ ರೋಮಾಪುರದವರಿಗೆ ಬರೆದ ಪತ್ರಿಕೆ 8ನೇ ಅಧ್ಯಾಯ 1ನೇ ವಚನದಲ್ಲಿ ನಮಗೆ ನೆನಪಿಸುವಂಥದ್ದು ಏನೆಂದರೆ, ಆದುದರಿಂದ ಕ್ರಿಸ್ತ ಯೇಸುವಿನಲ್ಲಿ ಇರುವವರಿಗೆ ಅಪರಾಧ ನಿರ್ಣಯವು ಈಗ ಇಲ್ಲವೇ ಇಲ್ಲ. ಯಾಕೆಂದರೆ ಜೀವವನ್ನುಂಟು ಮಾಡುವ ಪವಿತ್ರಾತ್ಮನಿಂದ ನಿಯಮವು ನಿನ್ನನ್ನು ಪಾಪ ಮರಣಗಳಿಗೆ ಕಾರಣವಾದ ನಿಯಮದಿಂದ ಕ್ರಿಸ್ತ ಯೇಸುವಿನ ಮೂಲಕ ಬಿಡಿಸಿತು ಎಂದು ದೇವರ ವಾಕ್ಯವು ನಮಗೆ ತಿಳಿಯಪಡಿಸ್ತಾ ಇದೆ. ಈಗ ನಾವು ಪಾಪಕ್ಕೆ ಅಧೀನರಲ್ಲ. ಯೇಸು ಕ್ರಿಸ್ತನಿಗೆ ಅಧೀನರಾಗಿರುವ ನಾವು ಎಲ್ಲ ವಿಧವಾದಂತಹ ಪಾಪಗಳಿಂದ ನಮ್ಮನ್ನು ಬಿಡುಗಡೆ ಮಾಡಿದ್ದಾರೆ. ಯೇಸುವಿನ ರಕ್ತವು ನಮ್ಮನ್ನು ಬಿಡುಗಡೆ ಮಾಡಿದೆ, ಯೇಸುವಿನ ನೀತಿಯು ನಮ್ಮನ್ನು ಬಿಡುಗಡೆ ಮಾಡಿದೆ. ಅನೇಕ ಸಮಯದಲ್ಲಿ ಸೈತಾನನ ಸುಳ್ಳುಗಳಿಗೆ ಕಿವಿಗೊಡಬೇಡಿರಿ. ನಾವು ಸೈತಾನನ ಸುಳ್ಳುಗಳಿಗೆ ಕಿವಿಗೊಡಬಾರದು. ಆತನ ಬಾಣಗಳು ನಮ್ಮ ಹೃದಯಕ್ಕೆ ತಲುಪಬಾರದೆಂದರೆ ಈ ನೀತಿ ಎಂಬ ವಜ್ರ ಕವಚವು ನಮಗೆ ಅವಶ್ಯವಾಗಿದೆ. ನೀತಿ ಎಂಬ ವಜ್ರ ಕವಚ ನಮ್ಮಲ್ಲಿ ಇರುವಾಗ ಸೈತಾನನ ಸುಳ್ಳುಗಳಿಗೆ ನಾವು ಕಿವಿಗೊಡುವುದಿಲ್ಲ. ನಾವು ನಂಬಿಕೆಯಲ್ಲಿ, ನಾವು ತಿಳಿದುಕೊಂಡ ಸತ್ಯದಲ್ಲಿ ನಾವು ದೃಢವಾಗಿ ನಿಲ್ಲಲಿಕ್ಕೆ ಸಾಧ್ಯವಾಗ್ತದೆ. ಹಾಗೂ ಈ ನೀತಿ ಎಂಬ ವಜ್ರ ಕವಚವು ನಮ್ಮನ್ನು ನೆನಪಿಸುವಂಥದ್ದಾಗಿದೆ, ನಾವು ಯೇಸು ಕ್ರಿಸ್ತನಲ್ಲಿ ಯಾರಾಗಿದ್ದೇವೆ ಮತ್ತು ನೀವು ಯೇಸು ಕ್ರಿಸ್ತನ ರಕ್ತದಿಂದ ಶುದ್ಧೀಕರಿಸಲ್ಪಟ್ಟವರಾಗಿದ್ದೀರಾ, ಯೇಸು ಕ್ರಿಸ್ತನ ರಕ್ತದಿಂದ ನೀವು ಸಂರಕ್ಷಿಸಲ್ಪಟ್ಟವರಾಗಿದ್ದೀರಾ ಎಂಬುದು ಈ ನೀತಿ ಎಂಬ ವಜ್ರ ಕವಚವು ನಮ್ಮನ್ನ ನೆನಪಿಸುವಂಥದ್ದಾಗಿದೆ. ಮತ್ತೆ ನಾವು 15ನೇ ವಚನದಲ್ಲಿ ನೋಡುವಾಗ, ಸಮಾಧಾನದ ವಿಷಯವಾದ ಸುವಾರ್ತೆಯನ್ನು ತಿಳಿಸುವುದರಲ್ಲಿ ಸಿದ್ಧವಾದ ಮನಸ್ಸೆಂಬ ಕೆರಗಳನ್ನು ಮೆಟ್ಟಿಕೊಳ್ಳಿರಿ. The shoes of gospel. ಇದು ನಮಗೆ ಏನನ್ನ ಸೂಚಿಸುವಂಥದ್ದಾಗಿದೆ ಅಂದರೆ ಸಮಾಧಾನವನ್ನು ಸೂಚಿಸುವಂಥದ್ದಾಗಿದೆ, ಸಮಾಧಾನದ ಮಾರ್ಗವನ್ನು ಸೂಚಿಸುವಂಥದ್ದಾಗಿದೆ. ನಿಮ್ಮ ಜೀವಿತದಲ್ಲಿ ಕಷ್ಟದ ಪರಿಸ್ಥಿತಿಯಲ್ಲಿ, ದುಃಖದ ಪರಿಸ್ಥಿತಿಯಲ್ಲಿ ನೀವು ಹಾದು ಹೋಗ್ತಾ ಇರಬಹುದು. ಕೆಲವೊಂದು ಸಮಯದಲ್ಲಿ ನೀವು ಮಾನಸಿಕವಾಗಿ ಕುಗ್ಗಿರುವಂತಹ ಭಯದ ಅವಸ್ಥೆಯಲ್ಲಿ, ಡಿಪ್ರೆಷನ್ ಇರುವಂತಹ ಅವಸ್ಥೆಯಲ್ಲಿ ಇರಬಹುದು. ಆದರೆ ಈ ಸಮಾಧಾನವೆಂಬ ಸುವಾರ್ತೆಯು, ಕ್ರಿಸ್ತ ಯೇಸುವಿನ ಸುವಾರ್ತೆಯು ನಮ್ಮ ಜೀವಿತದಲ್ಲಿ ಬರುವಂತಹ ಎಲ್ಲ ಪ್ರವಾಹಗಳ ಮಧ್ಯದಲ್ಲಿ ನಮಗೆ ಸಮಾಧಾನವನ್ನು ಕೊಡುವಂಥದ್ದಾಗಿದೆ. ಅದಕ್ಕೆ ಯೋಹಾನನು ಬರೆದ ಸುವಾರ್ತೆ 14ನೇ ಅಧ್ಯಾಯ 27ನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ, ಶಾಂತಿಯನ್ನು ನಿಮಗೆ ಬಿಟ್ಟು ಹೋಗುತ್ತೇನೆ, ನನ್ನಲ್ಲಿರುವಂತಹ ಶಾಂತಿಯನ್ನು ನಿಮಗೆ ಕೊಡುತ್ತೇನೆ, ಲೋಕವು ಕೊಡುವ ರೀತಿಯಿಂದ ನಾನು ನಿಮಗೆ ಕೊಡುವುದಿಲ್ಲ, ನಿಮ್ಮ ಹೃದಯವು ಕಳವಳಗೊಳ್ಳದಿರಲಿ, ಹೆದರದಿರಲಿ. ಹಾಗಾದ್ರೆ ಸೈತಾನನು ಮುಖ್ಯವಾಗಿ ಮಾಡುವಂಥ ಕಾರ್ಯವೇನೆಂದ್ರೆ ನಮ್ಮ ಜೀವಿತದಲ್ಲಿರುವಂತಹ ಸಮಾಧಾನವನ್ನ ಕದಿಯಲು ಪ್ರಯತ್ನಿಸುತ್ತಾನೆ. ಸಮಾಧಾನ ವಿಷಯವಾದ ಸುವಾರ್ತೆ ಎಂಬ ಕೆರವನ್ನ ನಾವು ಧರಿಸುವಾಗ, ನಿಮ್ಮಲ್ಲಿ ಇರುವಾಗ, ನೀವು ಎಂತಹ ಸಮಸ್ಯೆಗಳಲ್ಲಿ ಹಾದು ಹೋಗ್ತಾ ಇದ್ರೂ ಕೂಡ ನೀವು ಸಮಾಧಾನವಾಗಿ ಆ ಮಾರ್ಗದಲ್ಲಿ ನಡೀಲಿಕ್ಕೆ ಸಾಧ್ಯವಾಗ್ತದೆ. ಯಾಕೆಂದರೆ ದೇವರ ಸಮಾಧಾನವು ನಿಮ್ಮನ್ನು ನಡೆಸುವಂಥದ್ದಾಗಿದೆ, ನಿಮ್ಮ ಜೊತೆಯಲ್ಲಿ ಬರುವಂಥದ್ದಾಗಿದೆ. ನೀವು ಕಷ್ಟದಲ್ಲಿ, ಸೋಲಿನಲ್ಲಿ, ನೋವಿನಲ್ಲಿ, ವೇದನೆಯಲ್ಲಿ ಇರುವಾಗ ಮಾತ್ರ ಅಲ್ಲ ಈ ಸಮಾಧಾನ ಇರುವಂಥದ್ದು, ಎಲ್ಲ ಸಮಯದಲ್ಲೂ ಈ ಸಮಾಧಾನವು ನಿಮ್ಮ ಸಂಗಡ ಇರುವಂಥದ್ದಾಗಿದೆ. ಆದ್ದರಿಂದ ಈ ಸುವಾರ್ತೆ ಎಂಬ ಕೆರೆಗಳು ನಮ್ಮ ಜೀವಿತದಲ್ಲಿ ಇರುವುದಾದರೆ ದೇವರ ಸಮಾಧಾನವನ್ನು ನಾವು ಪ್ರತಿ ನಿಮಿಷ, ಪ್ರತಿ ಗಳಿಗೆ, ಎಲ್ಲ ಸಮಯದಲ್ಲೂ ಅನುಭವಿಸಲು ಸಾಧ್ಯವಾಗ್ತದೆ ಸಹೋದರ ಸಹೋದರಿಯರೇ. ಮತ್ತೆ ನಾವು ನೋಡುವುದಾದರೆ 16ನೇ ವಚನದಲ್ಲಿ, ಮತ್ತು ನಂಬಿಕೆ ಎಂಬ ಗುರಾಣಿಯನ್ನ ಹಿಡಿದುಕೊಳ್ಳಿರಿ, ಆದುದರಿಂದ ನೀವು ಕೆಡುಕನ ಅಗ್ನಿ ಬಾಣಗಳನ್ನೆಲ್ಲ ಆರಿಸುವುದಕ್ಕೆ ಶಕ್ತರಾಗುವಿರಿ. ನೋಡಿ, ದೇವರ ವಾಕ್ಯ ಹೇಳ್ತಾ ಇದೆ, the shield of faith, the shield of faith ಎನ್ನುವಂಥದ್ದು ನಮ್ಮ ಜೀವಿತದಲ್ಲಿ ಇರುವಾಗ ಕೆಡುಕನ ಅಗ್ನಿ ಬಾಣಗಳನ್ನೆಲ್ಲ ನಾವು ಆರಿಸುವುದಕ್ಕೆ ನಾವು ಶಕ್ತರಾಗ್ತೇವೆ. ಯಾಕೆಂದರೆ ಸೈತಾನನು ನಮ್ಮ ಆತ್ಮೀಕ ಮಂಡಲಗಳಲ್ಲಿ ಅನೇಕ ಯುದ್ಧಗಳನ್ನು, ನಮ್ಮನ್ನು ಸೋಲಿಸಲಿಕ್ಕೆ ಅನೇಕ ಸಂದೇಹಗಳನ್ನು, ಭಯವನ್ನ ಹಾಗೂ ಉತ್ಸಾಹವನ್ನು ಕಳೆದುಕೊಳ್ಳುವ ರೀತಿಯಾದಂತಹ ಪರಿಸ್ಥಿತಿಗಳನ್ನು, ಆಂಗ್ಸೈಟಿಗಳನ್ನು, ಸೋಲುಗಳನ್ನು ನಮ್ಮ ಜೀವಿತದಲ್ಲಿ ತರುವಾಗ ಈ ನಂಬಿಕೆ ಎಂಬ ಗುರಾಣಿಯನ್ನು ನಾವು ಹಿಡಿದುಕೊಳ್ಳುವಾಗ ನಾವು ಇದರಿಂದ ಹೊರಬರಲು, ಜಯಿಸಲು ಸಾಧ್ಯವಾಗ್ತದೆ. ನಂಬಿಕೆ ಎಂಬ ಗುರಾಣಿಯನ್ನು ನಾವು ಹಿಡಿದುಕೊಳ್ಳುವಂಥದ್ದು ಬರೀ ಸೈತಾನನ ಕೆಡುಕನ ಅಗ್ನಿಬಾಣಗಳನ್ನು ಜಯಿಸುವುದು ಮಾತ್ರ ಅಲ್ಲ, ನಾವು ದೇವರನ್ನ ಸಂಪೂರ್ಣವಾಗಿ ನಂಬುವಂಥದ್ದಾಗಿದೆ. ಇಬ್ರಿಯರಿಗೆ ಬರೆದ ಪತ್ರಿಕೆ 11ನೇ ಅಧ್ಯಾಯದಲ್ಲಿ ನಾವು ಕಾಣಲ್ಪಡ್ತೇವೆ, ನಂಬಿಕೆ ಇಲ್ಲದೆ ದೇವರನ್ನ ಮೆಚ್ಚಿಸುವಂಥದ್ದು ಅಸಾಧ್ಯವಾಗಿದೆ. ಹಾಗಾದರೆ ನಾವು ದೇವರನ್ನ ಸಂಪೂರ್ಣವಾಗಿ ನಂಬಬೇಕು. ನಂಬಿಕೆಯ ಕುರಿತಾಗಿ ನೋಡುವುದಾದರೆ ಕಣ್ಣಿಗೆ ಕಾಣದವುಗಳನ್ನ ನಿಜವೆಂದು ನಂಬುವುದೇ ನಿಜವಾದ ನಂಬಿಕೆ ಆಗಿದೆ. ನಾವು ಆತನ ಬಲದ ಮೇಲೆ, ದೇವರ ಬಲದ ಮೇಲೆ ನಾವು ನಂಬಿಕೆ ಇಡಬೇಕು. ದೇವರ ಕ್ಯಾರೆಕ್ಟರ್ ಮೇಲೆ, ಗುಣದ ಮೇಲೆ ನಂಬಿಕೆ ಇಡಬೇಕು. ಆಗ ಮಾತ್ರವೇ ನಾವು ನಂಬಿಕೆಯಲ್ಲಿ ದೃಢವಾಗಿ ನಿಂತುಕೊಳ್ಳಲು ಸಾಧ್ಯವಾಗ್ತದೆ. ಮತ್ತು ಈ ನಂಬಿಕೆಯು ನಮ್ಮನ್ನು ದೃಢವಾಗಿ ನಿಂತುಕೊಳ್ಳುವಂತೆ, ಹಾಗೆ ಸೈತಾನನು ನಮ್ಮ ವಿರುದ್ಧವಾಗಿ ಎಬ್ಬಿಸುವಂತಹ, ದೇವರ ವಾಗ್ದಾನಗಳ ವಿರುದ್ಧವಾಗಿ ಎಬ್ಬಿಸುವಂತಹ ಸಂದೇಹಗಳನ್ನು ಜಯಿಸಲಿಕ್ಕೆ ಈ ನಂಬಿಕೆ ಎನ್ನುವಂಥದ್ದು ನಮಗೆ ಒಂದು ಆಯುಧವಾಗಿದೆ ಸಹೋದರ ಸಹೋದರಿಯರೇ. ಈ ನಂಬಿಕೆ ಎನ್ನುವಂಥದ್ದು ನಾವು ದೇವರಲ್ಲಿ ಯಾರಾಗಿದ್ದೇವೆ, ನಾವು ಯಾರನ್ನ ನಂಬಿದ್ದೇವೆ ಎಂದು ನಮ್ಮನ್ನು ನೆನಪು ಪಡಿಸುವಂಥದ್ದಾಗಿದೆ. ಅನೇಕ ಸಮಯದಲ್ಲಿ ಕಷ್ಟ ಬರುವಾಗ ನಾವು ಮರೆತು ಹೋಗ್ಬಿಡ್ತೇವೆ, ನಾವು ಯಾರನ್ನು ನಂಬಿದ್ದೇವೆ, ನಾವು ಯಾರವರಾಗಿದ್ದೇವೆ, ಯಾರಿಗೆ ಸಂಬಂಧಪಟ್ಟಿದ್ದೇವೆ ಎಂಬುದನ್ನು ನಾವು ಮರೆತು ಹೋಗ್ತೇವೆ. ಆದರೆ ಈ ನಂಬಿಕೆ ಎಂಬುವಂಥದ್ದು, ಈ ನಂಬಿಕೆ ಎಂಬ ಗುರಾಣಿಯನ್ನು ನಾವು ಹಿಡಿದುಕೊಳ್ಳುವಾಗ ನಾವು ಯಾರನ್ನು ನಂಬಿದ್ದೇವೆ ಎಂಬುದನ್ನು ನಮಗೆ ನೆನಪಿಸ್ತದೆ. ಸೈತಾನನ ವಾಗ್ದಾನಗಳ ವಿರುದ್ಧವಾಗಿ ಸಂದೇಹಗಳನ್ನು ಹುಟ್ಟಿಸುವಾಗ ದೇವರ ವಾಕ್ಯಗಳನ್ನು ನಂಬುವಂತೆ ಈ ನಂಬಿಕೆ ಎಂಬ ಗುರಾಣಿಯು ನಮ್ಮನ್ನು ಸ್ಥಿರಪಡಿಸುವಂಥದ್ದಾಗಿದೆ, ಬಲಪಡಿಸುವಂಥದ್ದಾಗಿದೆ. ಮತ್ತೆ ನಾವು 17ನೇ ವಚನದಲ್ಲಿ ನೋಡುವುದಾದರೆ, ಇದಲ್ಲದೆ ರಕ್ಷಣೆ ಎಂಬ ಶಿರಸ್ತ್ರಾಣವನ್ನು ಇಟ್ಟುಕೊಂಡು, ರಕ್ಷಣೆ ಎಂಬ ಶಿರಸ್ತ್ರಾಣ, the helmet of salvation. ಈ ಹೆಲ್ಮೆಟ್ ಆಫ್ ಸ್ಯಾಲ್ವೇಷನ್ ನಮ್ಮ ಜೀವಿತದಲ್ಲಿ ಯಾವ ಕಾರ್ಯವನ್ನು ಮಾಡುವಂಥದ್ದಾಗಿದೆ ಅಂದರೆ, ಶಿರಸ್ತ್ರಾಣ. ಈ ಶಿರಸ್ತ್ರಾಣ ಯಾವ ಕಾರ್ಯವನ್ನು ಮಾಡುವಂಥದ್ದಾಗಿದೆ ಅಂದರೆ, ನಮ್ಮ ಆಲೋಚನೆಗಳನ್ನು, ನಮ್ಮ ಬುದ್ಧಿಯನ್ನ ಸಂರಕ್ಷಿಸುವಂಥದ್ದಾಗಿದೆ. ಯಾಕೆಂದರೆ ಸೈತಾನನಿಗೆ ಗೊತ್ತು, ನಮ್ಮ ಮೆದುಳಿನ ಮೇಲೆ, ನಮ್ಮ ಆಲೋಚನೆಗಳ ಮೇಲೆ, ನಮ್ಮ ಮೈಂಡ್ನ ಮೇಲೆ ಆತನು ಆಳ್ವಿಕೆ ಮಾಡಿದರೆ ಅಥವಾ ಅಟ್ಯಾಕ್ ಮಾಡಿದರೆ ಈಸಿಯಾಗಿ ನಮ್ಮ ಆಲೋಚನೆಗಳನ್ನು, ನಮ್ಮ ಜೀವಿತವನ್ನು ಕಂಟ್ರೋಲ್ ಮಾಡಲಿಕ್ಕೆ ಸಾಧ್ಯವಾಗ್ತದೆ ಎಂದು ಸೈತಾನನಿಗೆ ಗೊತ್ತಿದೆ. ಆದ ಕಾರಣವೇ ಯಾವಾಗಲೂ ನಮ್ಮ ಆಲೋಚನೆಗಳ ವಿರುದ್ಧವಾಗಿ ಆತನು ಆಳ್ವಿಕೆ ಮಾಡುವ ಆತನಾಗಿದ್ದಾನೆ. ಆದುದರಿಂದಲೇ ನಮ್ಮ ಜೀವಿತದಲ್ಲಿ ನಮಗೆ ಅದರಿಂದ ಸಂರಕ್ಷಣೆ ಬೇಕಂದರೆ, ಎಷ್ಟೋ ಸಮಯದಲ್ಲಿ ನನಗೆ ಬೇಡವಾದ ಆಲೋಚನೆಗಳು ಬರ್ತಾ ಇದೆ, ನನ್ನ ಜೀವಿತದಲ್ಲಿ ನನ್ನ ಆಲೋಚನೆಗಳೇ ನನಗೆ ಶತ್ರುವಾಗಿದೆ ಎಂದು ನೀವು ನೆನೆಸಿಕೊಳ್ತಾ ಇರ್ಬೋದು. ಆದರೆ ಈ ಶಿರಸ್ತ್ರಾಣವೆಂಬ ರಕ್ಷಣೆ ಎಂಬ ಶಿರಸ್ತ್ರಾಣವನ್ನು, the helmet of ಸ್ಯಾಲ್ವೇಷನನ್ನು ನೀವು ಧರಿಸಿಕೊಳ್ಳುವಾಗ ನಿಮ್ಮ ಜೀವಿತದಲ್ಲಿ ದೇವರು ಮಾತ್ರವೇ ನಿಮ್ಮನ್ನು ಕಂಟ್ರೋಲ್ ಮಾಡುವ ಆತನಾಗಿರ್ತಾನೆ, ದೇವರು ಮಾತ್ರವೇ ನಿಮ್ಮನ್ನು ನಡೆಸುವ ಆತನಾಗಿರ್ತಾನೆ. ಯಾವಾಗ ನಾವು ಈ ಒಂದು ರಕ್ಷಣೆ ಎಂಬ ಶಿರಸ್ತ್ರಾಣವನ್ನು ಧರಿಸಿಕೊಳ್ತೇವೋ ನಮ್ಮ ಆಲೋಚನೆಯನ್ನು ಬದಲಿಸುವಂಥದ್ದಾಗಿದೆ. Transform our way of thinking. ನಮ್ಮ ಜೀವಿತದಲ್ಲಿ ನಾವು ಮಾಡುವ ಆಲೋಚನೆಗಳನ್ನು ಬದಲಿಸುವಂಥದ್ದಾಗಿದೆ. ರೋಮಾಪುರದವರಿಗೆ ಬರೆದ ಪತ್ರಿಕೆ 12ನೇ ಅಧ್ಯಾಯ 2ನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ, ಇಹಲೋಕದ ನಡವಳಿಕೆಯನ್ನು ಅನುಸರಿಸದೆ ನೂತನ ಮನಸ್ಸನ್ನು ಹೊಂದಿಕೊಂಡು ಪರಲೋಕ ಭಾವದವರಾಗಿರಿ. ನಾವು ನೂತನ ಮನಸ್ಸನ್ನು ಹೊಂದಿಕೊಂಡು ಪರಲೋಕ ಭಾವದವರಾಗಿರಬೇಕು. ಯಾವಾಗ ನಾವು ಈ ರಕ್ಷಣೆ ಎಂಬ ಶಿರಸ್ತ್ರಾಣವನ್ನು ನಾವು ಧರಿಸಿಕೊಳ್ತೇವೋ, ನಮ್ಮನ್ನು ಪ್ರತಿ ನಿಮಿಷ ಈ ರಕ್ಷಣೆ ಎಂಬ ಶಿರಸ್ತ್ರಾಣವು ನಮ್ಮಲ್ಲಿ ನೆನಪು ಮಾಡ್ತಾ ಇರ್ತದೆ, ನಾವು ಯಾರಾಗಿದ್ದೇವೆ, ಕ್ರಿಸ್ತನಲ್ಲಿ ನೂತನ ಸೃಷ್ಟಿಯಾಗಿದ್ದೇವೆ. ನಮಗೆ ಸೈತಾನನು ಅನೇಕ ವಿಧವಾದಂತಹ ಕೆಟ್ಟ ಆಲೋಚನೆಗಳನ್ನು, ನಮ್ಮ ಮಾರ್ಗಗಳನ್ನು ತಪ್ಪಿಸುವಂತಹ ಆಲೋಚನೆಗಳನ್ನು ನಮ್ಮ ಜೀವಿತದಲ್ಲಿ ತಂದರೂ ಕೂಡ ದೇವರ ಈ ಶಿರಸ್ತ್ರಾಣವು ನಮಗೆ ಸಂರಕ್ಷಣೆ ಕೊಡುವಂಥದ್ದಾಗಿದೆ. ಎಷ್ಟೇ ನೆಗೆಟಿವ್ ಆಗಿರುವಂಥ ಆಲೋಚನೆಗಳನ್ನು ತಂದರೂ ಕೂಡ ಈ ಶಿರಸ್ತ್ರಾಣವು ನಿಮ್ಮನ್ನು ನೆನಪಿಸುವಂಥದ್ದೇನೆಂದರೆ, ನೀವು ಯೇಸು ಕ್ರಿಸ್ತನಿಂದ ಪ್ರೀತಿಸಲ್ಪಟ್ಟವರು, ಆರಿಸಲ್ಪಟ್ಟವರು, ರಕ್ಷಿಸಲ್ಪಟ್ಟವರು, ಹಾಗೆ ಆತನಿಂದ ಕರೆಯಲ್ಪಟ್ಟವರು ಎಂದು ಈ ಶಿರಸ್ತ್ರಾಣವು ನಮಗೆ ನೆನಪಿಸುವಂಥದ್ದಾಗಿದೆ. ಮತ್ತೆ ನಾವು ನೋಡುವುದಾದರೆ ಪವಿತ್ರಾತ್ಮನು ಕೊಡುವ ದೇವರ ವಾಕ್ಯವೆಂಬ ಕತ್ತಿಯನ್ನು ನಾವು ಹಿಡಿಯುವವರಾಗಬೇಕು. ಪವಿತ್ರಾತ್ಮನು ಕೊಡುವ ಈ ದೇವರ ಕತ್ತಿ ಎನ್ನುವಂಥದ್ದು ನಾವು ಇಲ್ಲಿವರೆಗೂ ನೋಡಿರುವಂಥದ್ದು ಕೆಡುಕನಿಂದ ಬರುವಂಥ ಅಗ್ನಿ ಬಾಣಗಳನ್ನು ಸಂರಕ್ಷಿಸುವಂಥದ್ದು. ಆದರೆ ಈ ಕತ್ತಿ ಎನ್ನುವಂಥದ್ದು ನಮ್ಮ ವಿರುದ್ಧವಾಗಿ ಏನಾದರೂ ಅಟ್ಯಾಕ್ ಬರುವಾಗ ನಾವು ಈ ಕತ್ತಿಯನ್ನು ಉಪಯೋಗಿಸಿಕೊಂಡು ಆ ಶತ್ರುವನ್ನ ಸೋಲಿಸಬಹುದು, ಅವನ ವಿರುದ್ಧವಾಗಿ ಹೋರಾಡಬಹುದು. ಶತ್ರುವಿನ ಬಲಗಳನ್ನು ಮುರಿಯುವಂಥದ್ದೇ ಈ ದೇವರ ವಾಕ್ಯವೆಂಬ ಕತ್ತಿಯಾಗಿದೆ. ಯಾಕೆಂದರೆ ದೇವರ ವಾಕ್ಯಕ್ಕೆ ಬಲ ಇದೆ, ದೇವರ ವಾಕ್ಯಕ್ಕೆ ಶಕ್ತಿ ಇದೆ. ನಮ್ಮ ಹೃದಯಗಳನ್ನು, ಆಲೋಚನೆಗಳನ್ನು ವಿವೇಚಿಸುವಂಥದ್ದು. ಇಬ್ರಿಯರಿಗೆ ಬರೆದ ಪತ್ರಿಕೆ 4ನೇ ಅಧ್ಯಾಯ 12ನೇ ವಚನದಲ್ಲಿ ಈ ವಾಕ್ಯದ ಕುರಿತಾಗಿ ಅದ್ಭುತವಾಗಿ ಬರಹಗಾರನು ಬರೆಯಲ್ಪಟ್ಟಿದ್ದಾನೆ. ಯಾಕೆಂದರೆ ದೇವರ ವಾಕ್ಯವು ಸಜೀವವಾದದ್ದು, ಕಾರ್ಯಸಾಧಕವಾದದ್ದು, ಯಾವ ಈ ಬಾಯಿ ಕತ್ತಿಗಿಂತಲೂ ಹದವಾದದ್ದು, ಪ್ರಾಣ ಆತ್ಮಗಳನ್ನು ಕೀಲು ಮಜ್ಜೆಗಳನ್ನು ವಿಭಾಗಿಸುವಷ್ಟು ಮಟ್ಟಿಗೆ ತೂರಿ ಹೋಗುವಂಥದ್ದು, ಹೃದಯದ ಆಲೋಚನೆಗಳನ್ನು ಉದ್ದೇಶಗಳನ್ನು ವಿವೇಚಿಸುವಂಥದ್ದು ಆಗಿದೆ ಎಂದು ಇಲ್ಲಿ ನಮಗೆ ವಾಕ್ಯವು ತಿಳಿಯಪಡಿಸ್ತಾ ಇದೆ. ಸಹೋದರ ಸಹೋದರಿಯರೇ, ದೇವರ ವಾಕ್ಯವೆಂಬ ಕತ್ತಿಯನ್ನು ಹಿಡೀರಿ. ಈ ದೇವರ ವಾಕ್ಯವೆಂಬ ಕತ್ತಿಯನ್ನು ಹಿಡಿದು ನಾವು ಜಯವನ್ನು ಹೊಂದಬೇಕಂದ್ರೆ ಮೊದಲು ನಾವು ಈ ವಾಕ್ಯವನ್ನ ತಿಳಿದುಕೊಂಡವರಾಗಿರಬೇಕು. ಈಗ ಕತ್ತಿಯನ್ನ ಹಿಡ್ಕೊಳ್ತೇನೆ ಎಂದು ಹೇಳಿ ಕತ್ತಿಯನ್ನ ಹೇಗೆ ಶತ್ರುವಿನ ವಿರುದ್ಧವಾಗಿ ಉಪಯೋಗಿಸಬೇಕೆಂದು ಗೊತ್ತಿಲ್ಲದೆ ಇದ್ರೆ, ಆ ಕತ್ತಿಯ ಬಗ್ಗೆ ನನಗೆ ಗೊತ್ತಿಲ್ಲದೆ ಇದ್ರೆ ಯುದ್ಧವನ್ನ ಮಾಡಲಿಕ್ಕೆ ನನಗೆ ಸಾಧ್ಯವಾಗೋದಿಲ್ಲ. ಅದೇ ರೀತಿಯಾಗಿ ದೇವರ ವಾಕ್ಯವೆಂಬ ಕತ್ತಿ ನಿಮ್ಮ ಕೈಯಲ್ಲಿದೆ, ಮೊದಲು ಅದನ್ನು ತಿಳಿದುಕೊಳ್ಳಿರಿ, ಅದನ್ನು ಧ್ಯಾನಿಸಿರಿ. ಅದರಲ್ಲಿ ನೀವು ಹೆಚ್ಚಾಗಿ ನಿಮ್ಮ ಸಮಯವನ್ನು ಕಳೆಯುವಾಗ ಅದನ್ನು ಉಪಯೋಗಿಸಲು ನಿಮಗೆ ಗೊತ್ತಾಗ್ತದೆ, ಹೇಗೆ ಅದನ್ನು ಡಿಕ್ಲೇರ್ ಮಾಡಬೇಕೆಂಬುದು ನಿಮಗೆ ತಿಳಿಯುವಂಥದ್ದಾಗಿದೆ. ಆದ ಕಾರಣ ದೇವರ ವಾಕ್ಯವನ್ನು ಓದಿರಿ, ಧ್ಯಾನಿಸಿರಿ, ಅಳವಡಿಸಿಕೊಳ್ಳಿರಿ. ಆಗ ಮಾತ್ರವೇ ಶತ್ರುವನ್ನ ನೀವು ಜಯಿಸಲಿಕ್ಕೆ ಸಾಧ್ಯ. ಯೇಸು ಸ್ವಾಮಿಯು ಕೂಡ ಶೋಧನೆಗೆ ಒಳಪಟ್ಟಾಗ ವಾಕ್ಯದಿಂದಲೇ ಜಯಿಸಿದನು ಎಂದು ನಾವು ನೋಡ್ತೇವೆ. ಕೊನೆಯದಾಗಿ ನೋಡುವುದಾದರೆ ಪ್ರಾರ್ಥನೆಯ ಕುರಿತಾಗಿ ಅಪೊಸ್ತಲನಾದ ಪೌಲನು ಹೇಳುವುದನ್ನು ನೋಡ್ತೇವೆ. ಎಫೆಸದವರಿಗೆ ಬರೆದ ಪತ್ರಿಕೆ 6ನೇ ಅಧ್ಯಾಯ 18ನೇ ವಚನ, ನೀವು ಪವಿತ್ರಾತ್ಮ ಪ್ರೇರಿತರಾಗಿ ಎಲ್ಲ ಸಮಯಗಳಲ್ಲಿ ಸಕಲ ವಿಧವಾದ ಪ್ರಾರ್ಥನೆಯಿಂದಲೂ ವಿಜ್ಞಾಪನೆಯಿಂದಲೂ ದೇವರನ್ನ ಪ್ರಾರ್ಥಿಸಿರಿ. ದೇವರ ವಾಕ್ಯ ನಮಗೆ ತಿಳಿಯಪಡಿಸ್ತಾ ಇದೆ, ಪ್ರಾರ್ಥನೆ ಎಂಬುವಂಥದ್ದು ಈ ಸರ್ವಾಯುಧಗಳನ್ನ ನಮ್ಮ ಜೀವಿತದಲ್ಲಿ ಆಕ್ಟಿವೇಟ್ ಮಾಡುವಂಥದ್ದಾಗಿದೆ. ಸರ್ವಾಯುಧಗಳನ್ನ ಸಕ್ರಿಯಗೊಳಿಸುವಂಥದ್ದೇ ಪ್ರಾರ್ಥನೆ ಆಗಿದೆ. ನೀವು ಪ್ರಾರ್ಥನೆ ಇಲ್ಲದೆ ಸರ್ವಾಯುಧಗಳು ನಿಮ್ಮ ಜೀವಿತದಲ್ಲಿ ಸಕ್ರಿಯಗೊಳ್ಳಲಿಕ್ಕೆ ಸಾಧ್ಯವಿಲ್ಲ. ಪೌಲನು ಇಲ್ಲಿ ತಿಳಿಯಪಡಿಸ್ತಾ ಇದ್ದಾನೆ, ಪವಿತ್ರಾತ್ಮ ಪ್ರೇರಿತರಾಗಿ ನೀವು ಪ್ರಾರ್ಥನೆಯನ್ನ ಮಾಡಬೇಕು. ಯಾಕೆಂದರೆ ಪ್ರಾರ್ಥನೆ ಎನ್ನುವಂಥದ್ದು ನಿಮ್ಮನ್ನ ದೇವರೊಟ್ಟಿಗೆ ಐಕ್ಯತೆಯಲ್ಲಿ, ಸಂಬಂಧದಲ್ಲಿ ಗಟ್ಟಿಗೊಳಿಸಲು, ನಿರಂತರತೆಯನ್ನ ಕಾಪಾಡಿಕೊಳ್ಳಲು, ಯಾವಾಗಲೂ ಕರ್ತನೊಟ್ಟಿಗೆ ಐಕ್ಯವಾಗಿರಲು ಪ್ರಾರ್ಥನೆ ಎಂಬುದು ಕೊಂಡಿಯಾಗಿದೆ. ಹಾಗೆ ಪ್ರಾರ್ಥನೆ ಎಂಬುವಂಥದ್ದು ನಮಗೆ ಮಾರ್ಗ ತೋರಿಸುವಂಥದ್ದು, ನಮ್ಮನ್ನು ಬಲಪಡಿಸುವಂಥದ್ದು, ನಮ್ಮನ್ನು ಜ್ಞಾನದಲ್ಲಿ ನಡೆಸುವಂಥದ್ದು, ಹೇಗೆ ಈ ಯುದ್ಧವನ್ನ ನಾವು ಎದುರಿಸಬೇಕು ಎಂಬುದನ್ನು ನಮಗೆ ತಿಳಿಸುವಂಥದ್ದಾಗಿದೆ, ಮಾರ್ಗದರ್ಶನ ಕೊಡುವಂಥದ್ದಾಗಿದೆ, ಜ್ಞಾನವನ್ನು ಕೊಡುವಂಥದ್ದಾಗಿದೆ. ಪ್ರಾರ್ಥನೆ ಇಲ್ಲದೆ ಈ ಒಂದು ಆಯುಧಗಳನ್ನು ನಾವು ಸಕ್ರಿಯಗೊಳಿಸಲಿಕ್ಕೆ ಸಾಧ್ಯ ಇಲ್ಲ, ಈ ಒಂದು ಯುದ್ಧವನ್ನು ಗೆಲ್ಲಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ಪ್ರಾರ್ಥನೆ ಎಂಬುವಂಥದ್ದು ನಾವು ದೇವರಿಗೆ ತಿಳಿಯಪಡಿಸ್ತಾ ಇದ್ದೇವೆ, ದೇವರಿಗೆ ನಾವು ಹೇಳ್ತಾ ಇದ್ದೇವೆ, ದೇವರೇ ನನ್ನ ಕೈಯಲ್ಲಿ ಈ ಯುದ್ಧವನ್ನ ನನ್ನಿಂದ ಗೆಲ್ಲಲಿಕ್ಕೆ ಅಥವಾ ನನ್ನಿಂದ ಇದನ್ನು ಜಯಿಸಲಿಕ್ಕೆ ಸಾಧ್ಯವಿಲ್ಲ, ಈ ಯುದ್ಧವನ್ನು ನನ್ನ ಜ್ಞಾನ ಸಾಮರ್ಥ್ಯದಿಂದ ಆಗೋದಿಲ್ಲ, ನಿಮ್ಮ ಬಲ ಮಾತ್ರವೇ, ನಿಮ್ಮ ಶಕ್ತಿ ಮಾತ್ರವೇ ಈ ಯುದ್ಧವನ್ನು ಗೆಲ್ಲಲಿಕ್ಕೆ ಸಾಧ್ಯ ಎಂದು ನಾವು ಪ್ರಾರ್ಥನೆ ಮೂಲಕವಾಗಿ ಕರ್ತನಿಗೆ ತಿಳಿಸುವವರಾಗಿದ್ದೇವೆ. ಒಮ್ಮೆ ಒಬ್ಬ ಭಕ್ತರು ಹೀಗೆ ಹೇಳ್ತಾರೆ, ಪ್ರಾರ್ಥನೆ ಮಾಡದೇ ಇರುವುದಕ್ಕಿಂತ ದೊಡ್ಡ ಪಾಪ ಬೇರೆ ಇನ್ನು ಯಾವುದೂ ಇಲ್ಲ ಎಂದು ಒಬ್ಬ ಮಿಷನರಿಯವರು ಹೇಳುವುದನ್ನು ನಾವು ನೋಡ್ತೇವೆ. ಹಾಗಾದರೆ ನಾವು ಪ್ರಾರ್ಥನೆಯಲ್ಲಿ ಹೇಳುವಂಥದ್ದು ಏನಾಗಿದೆ ಅಂದರೆ, ದೇವರೇ ನೀನು ನನಗೆ ಬೇಕು, ನಿನ್ನ ಶಕ್ತಿ ನಿನ್ನ ಬಲ ನನಗೆ ಬೇಕು ಎಂದು ನಾವು ಪ್ರಾರ್ಥನೆ ಮೂಲಕ ತಿಳಿಸುವಂಥದ್ದಾಗಿದೆ. ಸರ್ವಾಯುಧಗಳನ್ನೆಲ್ಲ ನಾವು ಧರಿಸಿಕೊಳ್ಳಬೇಕಂದ್ರೆ ಪ್ರಾರ್ಥನೆ ಎಂಬುವಂಥದ್ದು ಬಹಳ ಬಹಳ ಮುಖ್ಯವಾಗಿರುವಂಥ ಕಾರ್ಯವಾಗಿದೆ. ದೈವಿಕವಾದ ಬಲವನ್ನು ನಮ್ಮ ಜೀವಿತದಲ್ಲಿ ತಂದುಕೊಡುವಂಥದ್ದೇ ಪ್ರಾರ್ಥನೆ ಆಗಿದೆ. ನಾವು ಪ್ರಾರ್ಥನೆಯಲ್ಲಿ ದೇವರಿಗೆ ತಿಳಿಯಪಡಿಸ್ತಾ ಇದ್ದೇವೆ, ದೇವರೇ ನಾವು ನಿಮ್ಮ ಬಲವನ್ನು, ನಿಮ್ಮನ್ನು ನಾವು ನಂಬ್ತಾ ಇದ್ದೇವೆ, ನಮ್ಮ ಶಕ್ತಿ ಸಾಮರ್ಥ್ಯವಿಲ್ಲ, ನಿಮ್ಮ ಶಕ್ತಿ ಸಾಮರ್ಥ್ಯವೆಂದು ನಾವು ತಿಳಿಯಪಡಿಸುವಂಥದ್ದಾಗಿದೆ. ಮತ್ತು ಪ್ರಾರ್ಥನೆಯು ಒಂದು ದೊಡ್ಡ ಆಯುಧವಾಗಿದೆ. ಸೈತಾನನ ಗೆಲ್ಲಲಿಕ್ಕೆ ದೊಡ್ಡ ಆಯುಧವು ಪ್ರಾರ್ಥನೆ ಆಗಿದೆ. ಆದ ಕಾರಣ ಪ್ರಾರ್ಥನೆಯನ್ನು ಕೂಡ ನಾವು ಎಡಬಿಡದೆ ಮಾಡುವವರಾಗಬೇಕು. ಸೈತಾನನ ಗೆಲ್ಲಬೇಕು ಎಂದರೆ ನಾವು ದೇವರ ಸರ್ವಾಯುಧಗಳನ್ನು ಧರಿಸಿಕೊಳ್ಳಬೇಕು. ದೇವರ ಸರ್ವಾಯುಧಗಳನ್ನು ಹೇಗೆ ನಮ್ಮ ಜೀವಿತದಲ್ಲಿ ಉಪಯೋಗಿಸಿಕೊಳ್ಳಬೇಕು, ಅದರ ರಹಸ್ಯವೇನೆಂದು ನಾವು ಈ ವಿಡಿಯೋ ಮೂಲಕ ತಿಳಿದುಕೊಂಡಿದ್ದೇವೆ. ಪ್ರಾರ್ಥನೆ ಮಾಡೋಣ. ಪರಿಶುದ್ಧನಾದ ದೇವರೇ, ಕೊಟ್ಟ ಸಮಯಕ್ಕಾಗಿ ಸ್ತೋತ್ರ. ಈ ಸಮಯದಲ್ಲಿ ಒಳ್ಳೆಯ ವಾಕ್ಯದ ಮೂಲಕ ನಮ್ಮನ್ನು ಬಲಪಡಿಸಿದ್ದೀರಾ. ಈ ವಾಕ್ಯವನ್ನು ಕೇಳಿದ ಸಹೋದರ ಸಹೋದರಿನ ನನ್ನನ್ನು ಕೂಡ ನಿಮ್ಮ ಕರದಲ್ಲಿ ಒಪ್ಪಿಸಿಕೊಡ್ತೇವೆ. ನಮ್ಮೆಲ್ಲರನ್ನ ಬದಲಾಯಿಸಿರಿ, ನಿಮ್ಮ ಮಾರ್ಗದಲ್ಲಿ ನಡೆಸಬೇಕಾಗಿ ನಿಮ್ಮ ಸರ್ವಾಯುಧಗಳನ್ನು ಧರಿಸಿಕೊಂಡು ಪರಿಶುದ್ಧ ಆತ್ಮನೇ ನಾವು ಸರಿಯಾದ ರೀತಿಯಲ್ಲಿ ಯುದ್ಧವನ್ನು ಮಾಡಲಿಕ್ಕೆ ನಮಗೆ ಬಲವನ್ನು ಅನುಗ್ರಹಿಸಬೇಕಾಗಿ ಪ್ರಾರ್ಥಿಸ್ತೇವೆ. ಯಾರೆಲ್ಲ ಯುದ್ಧದಲ್ಲಿ ಹಾದು ಹೋಗ್ತಾ ಇದ್ದಾರೋ ಅವರಿಗೆ ಬಲವನ್ನು ಕೊಟ್ಟು ನಿನ್ನನ್ನು ಆಶ್ರಯಿಸಿಕೊಳ್ಳುವ ಮನಸ್ಸನ್ನು ಅನುಗ್ರಹಿಸಬೇಕಾಗಿ ಪ್ರಾರ್ಥಿಸ್ತೇವೆ. ಎಲ್ಲ ನಿಮ್ಮ ಕರದಲ್ಲಿ ಒಪ್ಪಿಸಿಕೊಡ್ತಾ ಯೇಸುವಿನ ನಾಮದಲ್ಲಿ ಬೇಡಿಕೊಳ್ತೇವೆ ತಂದೆಯೇ, ಆಮೇನ್, ಆಮೇನ್. ದೇವರಿ ವಾಕ್ಯದ ಮೂಲಕ ನಿಮ್ಮ ಸಂಗಡ ಮಾತನಾಡಿದ್ದಾರೆ ಎಂದು ಭಾವಿಸ್ತೇನೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. Thanks for watching. God bless you.